ಪ್ರಾಣವನ್ನು ಬಿಟ್ಟರೂ ತಾಲೂಕು ಹೋರಾಟ ಬಿಡಲ್ಲ ಎಂದು ಮಹಾಲಿಂಗಪುರ ತಾಲೂಕಾ ಹೋರಾಟ ಸಮಿತಿ ಸತತ ಮೂರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿರುವ ಮಾಲಿಂಗಪುರದ ತಾಲೂಕಾ ಹೋರಾಟ ಸಮಿತಿ ಇದು. ಹೌದು, ಬಾಗಲಕೋಟೆ ಜಿಲ್ಲೆಯ ಅನೇಕ ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲವಾಗಿರುವ ಬೆಲ್ಲದ ನಾಡು ಎಂದು ಖ್ಯಾತಿ ಪಡೆದಿರುವ ಮಹಾಲಿಂಗಪುರ ತಾಲೂಕಿಗಾಗಿ ತಾಲೂಕನ್ನ ಘೋಷಿಸಬೇಕೆಂದು ಇಂದು ಹೋರಾಟವನ್ನ ತೀವ್ರಗೊಳಿಸಿದ್ರು. ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೃಹತ್ ಎತ್ತಿನ ಬಂಡಿ ಹಾಗೂ ಬಾರ್ಕೋಲ್ ಚಳುವಳಿಯನ್ನ ಹಮ್ಮಿಕೊಳ್ಳಲಾಯಿತು. ಮಾಲಿಂಗಪುರದ ಅನೇಕ ವ್ಯಾಪಾರಸ್ಥರು ಹಾಗೂ ದ್ವಿಚಕ್ರ ವಾಹನ ದುರಸ್ತಿಗಾರರ ಸಂಘ, ಮಾಲಿಂಗಪುರದ ಸುತ್ತಮುತ್ತಲಿನ ರೈತ ಬಾಂಧವರು ಎತ್ತಿನ ಬಂಡಿ ತರುವುದರ ಮೂಲಕ ಹೋರಾಟಕ್ಕೆ ಮತ್ತಷ್ಟು ಮೆರಗನ್ನ ತಂದ್ರು. ಪ್ರಾಣವನ್ನ ಬಿಟ್ಟರು ತಾಲೂಕಾ ಹೋರಾಟ ಬಿಡಲ್ಲ ಎಂದು ಘೋಷಣೆ ಕೂಗುತ್ತಾ ಬಸವೇಶ್ವರ ವೃತ್ತದಿಂದ ಚೆನ್ನಮ್ಮ ವೃತ್ತದವರೆಗೂ ಪಾದಯಾತ್ರೆ ಅದ್ದೂರಿಯಾಗಿ ಸಾಗಿತು. ತಾಲೂಕಾ ಹೋರಾಟ ಸಮಿತಿಯು ಮನವಿ ಪತ್ರೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಾದ ಸಂಗಪ್ಪ ಎಂ ಅವರಿಗೆ ಹಸ್ತಾಂತರಿಸಿ ಹೋರಾಟವನ್ನ ಅಂತಿಮಗೊಳಿಸಿದ್ರು. ವರದಿ ಮಹೇಶ್ ಕಾಳ, Garuda Bete Kannada News, Malingpur.
ಮಹಾಲಿಂಗಪುರ ತಾಲೂಕಾ ಹೋರಾಟಕ್ಕೆ, ಮಹಾಲಿಂಗಪುರ ತಾಲೂಕಾ ಹೋರಾಟಕ್ಕೆ, ಮಹಾಲಿಂಗಪುರ ತಾಲೂಕಾ ಹೋರಾಟಕ್ಕೆ.
ಆ, ಎಲ್ಲರಿಗೂ ಪ್ರಣಾಮಗಳು. ಆ, ಆ, ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸಹಾಯಕ ಆಯುಕ್ತರು ಸಿದ್ದು ಕೊನ್ನೂರವರು, ಡಿ ವೈ ಎಸ್ ಪಿ ಮತ್ತು ಹಿರಿಯ ಮುಖಂಡರು, ಈ ತಾ ಎತ್ತಿನ ಸಂಗಪ್ಪ ಅಧ್ಯಕ್ಷರು, ಈ ಹೋರಾಟ ಸಮಿತಿ ಮತ್ತು ಎಲ್ಲ ಸಾರ್ವಜನಿಕರು ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ತಾವು ಲಾಸ್ಟ್ ಟೈಮು ಕೂಡ ಇದು ಮಾಡಿದಾಗ ನಮ್ಮ ಆಯ- ಸಹಾಯಕ ಆಯುಕ್ತರು ಬಂದು ತಮ್ಮ ಮನವಿ ಸ್ವೀಕರಿಸಿದ್ರು. ಅದರನ್ವಯ ಅವರು ಒಂದು ವರದಿನೂ ಕೂಡ ಸಲ್ಲಿಸಿದ್ರು, ಪ್ರಸ್ತಾಪನೆ ಸಲ್ಲಿ- ಸಲ್ಲಿಸಿದ್ರು. ಮಹಾಲಿಂಗಪುರ ಯಾಕೆ ತಾಲೂಕು ಆಗಬೇಕು, ಯಾವ ಹಿನ್ನೆಲೆಯಲ್ಲಿ, ಯಾವ ಅಂಶಗಳ ಹಿನ್ನೆಲೆಯಲ್ಲಿ ಇದನ್ನು ಒಂದು ಕಂದಾಯ ಒಂದು ರೆವಿನ್ಯೂ ಸರ್ಕಲ್ ಮಾಡಬೇಕು ಅಥವಾ ತಾಲೂಕು ಮಾಡಬೇಕು ಅನ್ನೋದು ಒಂದು ವಿಸ್ತೃತ ಒಂದು ಒಂದು ವರದಿ ಕೊಟ್ಟಿದ್ರು. ಆ ವರದಿಯನ್ನು ನಾವು ಸ- ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ ಈಗಾಗಲೇ. ಆ, ಇವತ್ತು ಮಾನ್ಯ ನಮ್ಮ ಆ, ಆ, ಅಬಕಾರಿ ಸಚಿವರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ ಬಿ ತಿಮ್ಮಾಪುರ ಸಾಹೇಬರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕಂದಾಯ ಸಚಿವರಿಗೂ ಕೂಡ ಒಂದು ಅವು ಮನವಿ ಒಂದು ಅವರೊಂದು ಕೋರಿದ್ದಾರೆ. ಅದರಲ್ಲಿ ಮಹಾಲಿಂಗಪಟ್ಟಣ ಓದಿ ಹೇಳ್ಬಿಡ್ತೀನಿ ತಮಗೆ. ಮಹಾಲಿಂಗಪುರ ಪಟ್ಟಣವು ತೇರದಾಳ ಮತಕ್ಷೇತ್ರ ವ್ಯಾಪ್ತಿಯಲ್ಲಿದ್ದು ಭೌಗೋಳಿಕವಾಗಿ ತಾಲೂಕು ಕೇಂದ್ರವು ಯೋಗ್ಯವಿರುತ್ತದೆ. ಸಾರ್ವಜನಿಕರ ಆಡಳಿತ ಹಿತದೃಷ್ಟಿಯಿಂದ ಮಹಾಲಿಂಗಪುರ ಪಟ್ಟಣವನ್ನು ಹೊಸದಾಗಿ ತಾಲೂಕು ಕೇಂದ್ರವನ್ನಾಗಿ ಮಾಡಲು ಎಲ್ಲ ಮಾನದಂಡಗಳು ಪೂರೈಸುತ್ತವೆ.
ಉಸ್ತುವಾರಿ ಸಚಿವರಾತು, ತಾವೆಲ್ಲರೂ ಇದನ್ನ ಮನಗಂಡು ಏನಾದ್ರ ನಮಗ ಸಹಾಯ ಮಾಡಕ್ ಅವಕಾಶ ಸಾಕಷ್ಟು ಐತಿ ನಮಗ್. ಯಾಕಂದ್ರ ಒಂದು ತಾಲೂಕು ಘೋಷಣೆ ತಮ್ಮ ಅವಧಿ ಒಳಗಾದ್ರ ನಿಮ್ದ ಉಪಕಾರ ನಮ್ಮ ತಾಲೂಕಿಗೆ ಉಳಿತೈತಿ ಅನ್ನೋದು ನಾವ್ ತಮಗ ಮನವಿ ಮಾಡ್ಕೋತೀವಿ. ನೀವು ಅದನ್ನ ಬಿಟ್ಟ ದೇಶದಿಂದ ಇಲ್ಲಿವರೆಗೆ ನಮ್ಮ ಹೋರಾಟಗಾರಿಗೂ ಸ್ಪಂದಿಸಲಾರ್ದ ತಾವು ಇದನ್ನ ಮಾಡಾಕ್ತೀರಿ ಅಂದ್ರ.